ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರಿಗೆಲ್ಲರಿಗೂ ಸಹ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಹಾಗೆ ಈ ಒಂದು ಎರಡ್ ಸಾವಿರದ ಇಪ್ಪತ್ತರ ಶ್ರೀ ಕ್ರೋಧನಾಮ ಸಂವತ್ಸರ ಯುಗಾದಿ ಹಬ್ಬ ಏಪ್ರಿಲ್ ಒಂಬತ್ತರಂದು ಮಂಗಳವಾರದ ದಿನಾಂಕದಂದು ಜರುಗಲಿದೆ. ಇನ್ನು ಚಾಂದ್ರಮಾನ ಚಾಂದ್ರಮಾನ ಮತ್ತು ಸೌರಮಾನ ಯುಗಾದಿ ಅಂತೇಳಿ ಎರಡು ರೀತಿಯಲ್ಲಿ ನಾವು ಆಚರಣೆ ಆಚರಿಸ್ತಾರೆ. ಆ ಚಂದ್ರನ ಚಲನೆಯನ್ನು ಅನುಸರಿಸುವವರು ಚಾಂದ್ರಮಾನ ಯುಗಾದಿ ಅಂತ ಹೇಳ್ತಾರೆ. ಹಾಗೆ ಸೂರ್ಯ ಮೇಷರಾಶಿಗೆ ಪ್ರವೇಶ ಮಾಡುವುದರಿಂದ ಸೌರಮಾನ ಯುಗಾದಿ ಅಂತ ಹೇಳ್ತಾರೆ. ಇನ್ನು ನಮ್ಮ ಒಂದು ದಕ್ಷಿಣ ಭಾರತದ ಜನರೆಲ್ಲರೂ ಸಹ ಈ ಒಂದು ಚಾಂದ್ರಮಾನವನ್ನು ಆಚರಿಸ್ತಾರೆ. ಇದು ನಮ್ಮ ಹಿಂದೂ ಧರ್ಮದ ಪ್ರಕಾರ, ಹಿಂದೂ ಸನಾತನ ಧರ್ಮದ ಪ್ರಕಾರ ಈ ಈ ಒಂದು ಹಬ್ಬವನ್ನ ಪ್ರತಿಯೊಬ್ಬರು ಸಹ ಇದರಲ್ಲಿ ಮೇಲು ಕೀಳು, ಬಡವ ಬಲ ಶ್ರೀಮಂತ ಅನ್ನುವಂಥ ಭೇದ ಭಾವ ಇಲ್ಲದೆ ಎಲ್ಲರೂ ಸಹ ಸಮಾನವಾಗಿ ತಮ್ಮ ತಮ್ಮದೇ ಆದಂತಹ ಮನೆಯ ಪದ್ಧತಿಯ ಅನುಸಾರವಾಗಿ ತುಂಬಾ ಅಚ್ಚುಕಟ್ಟಾಗಿ ನೀಟಾಗಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಖಂಡಿತ ತುಂಬಾ ಸಂತೋಷ ಅನ್ಸುತ್ತೆ. ಇನ್ನು ಚೈತ್ರ ಮಾಸದಿಂದ ವಸಂತ ಮಾಸಕ್ಕೆ ಬದಲಾಗುತ್ತದೆ. ಈ ಒಂದು ಪ್ರಕೃತಿಯಲ್ಲಿ ಕೂಡ ನಾವು ಬದಲಾವಣೆಯನ್ನು ನಾವು ನೋಡಬಹುದಾಗಿದೆ. ಪ್ರಕೃತಿಯ ಮಾತೆ ಮಡಿಲಲ್ಲಿರುವಂತಹ ಈ ಒಂದು ಗಿಡ ಮರಗಳೆಲ್ಲವೂ ಸಹ ಹೊಸ ಹೊಸದಾಗಿ ಚಿಗುರುಗಳನ್ನು ನಾವು ಕಾಣ್ಬೋದು ಎಲೆಗಳಲ್ಲಿ. ಹಾಗೆ ಹೊಸದಾಗಿ ಕಾಯಿಗಳು ಹೂಗಳನ್ನು ಕೂಡ ನಾವು ಕಾಣ್ಬೋದಾಗಿದೆ. ಇನ್ನು ಈ ಒಂದು ಆ ಏಪ್ರಿಲ್ ಎಂಟರಂದು ದಿನಾಂಕ ಎಂಟರಂದು ಸೋಮವಾರದ ದಿನ ಹನ್ನೊಂದು ಐವತ್ತಕ್ಕೆ ಪ್ರಾರಂಭವಾಗ್ತದೆ. ಹಾಗೆ ಏಪ್ರಿಲ್ ಒಂಬತ್ತು ಮಂಗಳವಾರದ ದಿನದಂದು ಎಂಟು ಮೂವತ್ತಕ್ಕೆ ಮುಕ್ತಾಯವಾಗ್ತದೆ. ಈ ಒಂದು ಸಮಯ ಯುಗಾದಿ ಹಬ್ಬದ ಒಂದು ವಿಶೇಷವಾದಂತಹ ಸಮಯ, ಪೂಜಾ ಸಮಯ ಅಂತ ಹೇಳ್ಬೋದು. ಇನ್ನು ಯುಗಾದಿ ಹಬ್ಬದ ಮಹತ್ವ ನಾನು ಚಿಕ್ಕದಾಗಿ ನಾನು ತಿಳಿಸ್ಕೊಡ್ತೇನೆ. ಯುಗಾದಿ ಹಬ್ಬಕ್ಕೆ ಅತ್ಯಂತ ವಿಶೇಷವಾದಂತಹ ಮಹತ್ವವನ್ನು ಒಳಗೊಂಡಿರ್ತದೆ ಅಂತ ಹೇಳ್ಬೋದು. ನಮ್ಮ ಹಿಂದೂ ಪುರಾಣಗಳ ಪ್ರಕಾರ ಸೃಷ್ಟಿಕರ್ತನಾದಂತಹ ದೇವರು ಅಂದ್ರೆ ಬ್ರಹ್ಮ. ಈ ದಿನವನ್ನ ನಾ ಈ ದಿನವನ್ನು ಅಂದ್ರೆ ಸೃಷ್ಟಿಕರ್ತನಂತನಾದಂತಹ ಬ್ರಹ್ಮದೇವನು ಈ ದಿನ ವಿಶ್ವವನ್ನು ಸೃಷ್ಟಿಸಿದಂತೆ ಅಂತೇಳಿ ಹೇಳಲಾಗಿದೆ. ಇನ್ನು ಈ ಯುಗಾದಿ ಎಂಬ ಪದವು ಎರಡು ಪದಗಳ ಸಂಗಮವಾಗಿದೆ. ಯುಗ ಅಂದರೆ ಸಂಸ್ಕೃತದಲ್ಲಿ ಯುಗ ಮತ್ತು ಆದಿ ಎಂಬ ಪದವು ಕನ್ನಡ ಮತ್ತು ಸಂಸ್ಕೃತದಲ್ಲಿ ಪ್ರಾರಂಭವಾಗಿದೆ ಅದು. ಹಾಗಾಗಿ ನಮ್ಮ ಹಿಂದೂ ಸನಾತನ ಪ್ರಕಾರ ನಾವು ಹೊಸ ವರ್ಷ ಈ ಒಂದು ಯುಗಾದಿ ಹಬ್ಬದ ದಿನವನ್ನು ನಾವು ಹೊಸ ವರ್ಷ ಅಂತೇಳಿ ನಾವು ಆಚರಿಸ್ತೇವೆ. ಇನ್ನು ಈ ಯುಗಾದಿ ಹಬ್ಬದ ದಿನ ವಿಶೇಷವಾಗಿ ನಾವು ನೈವೇದ್ಯವನ್ನು ನಾವು ದೇವರಿಗೆ ಸಮರ್ಪಿಸ್ತೇವೆ. ಆ ವಿಶೇಷವಾದಂತಹ ನೈವೇದ್ಯ ಯಾವುದಪ್ಪ ಅಂದ್ರೆ ಬೇವು ಮತ್ತು ಬೆಲ್ಲ. ಖಂಡಿತ ಬೇವು ಮತ್ತು ಬೆಲ್ಲ ಇದು ವಿಶೇಷವಾದಂತಹ ನೈವೇದ್ಯವೂ ಹೌದು. ಹಾಗೆ ನಮ್ಮ ಜೀವನದಲ್ಲಿಯೂ ಕೂಡ ಇದರ ಒಂದು ಬಳಕೆ ನಾವು ನಮಗೆ ಬಳಕೆ ಆಗ್ತದೆ ಈ ಒಂದು ಬೇವು ಮತ್ತು ಬೆಲ್ಲ. ಅದು ಹೇಗೆ ಅಂದರೆ, ಜೀವನದಲ್ಲಿಯೂ ಸಹ ಕೆಲವೊಂದು ಬಾರಿ ಕಹಿ ಘಟನೆಗಳು ಮತ್ತು ಸಂತೋಷಕರ ಘಟನೆ ಕೂಡ ನಡೀತಾ ಇರ್ತದೆ. ಹಾಗಾಗಿ ಬೇವು ಕಹಿಯನ್ನು ಸೂಚಿಸಿದರೆ ಬೆಲ್ಲ ಸಿಹಿಯನ್ನು ಸೂಚಿಸುತ್ತದೆ. ಅದೇ ರೀತಿಯಾಗಿ ಜೀವನದಲ್ಲಿಯೂ ಕೆಲವೊಂದು ಕಹಿಯಾದ ರೂಪದಲ್ಲಿ ಕೆಲವೊಂದು ಸಮಸ್ಯೆಗಳು, ಕಷ್ಟಗಳು ಉಂಟಾಗ್ತದೆ. ಸುಖದ ರೂಪದಲ್ಲಿ ಬೇವಿನ ಬೆಲ್ಲದ ಹಾಗೆ ಸಂತೋಷ, ಸಂಭ್ರಮ, ಸಡಗರ ವಾತಾವರಣ ಕೂಡ ನಿರ್ಮಾಣ ಆಗುತ್ತದೆ ಅಂತ ಹೇಳ್ಬೋದಾಗಿದೆ. ಇನ್ನು ಈ ಒಂದು ಹಬ್ಬವನ್ನ ನಮ್ಮ ಭಾರತದಾದ್ಯಂತ ಎಲ್ಲಾ ಪ್ರಾಂತ್ಯಗಳಲ್ಲೂ ಕೂಡ ಹಲವಾರು ನಾಮಗಳಿಂದ ಇದನ್ನ ಆಚರಣೆ ಮಾಡ್ತಾರೆ. ಅದರಲ್ಲಿ ಒಂದು ನಾಲ್ಕೈದನ್ನ ನಾನು ನಿಮಗೆ ತಿಳಿಸ್ತೇನೆ. ಮಹಾರಾಷ್ಟ್ರದಲ್ಲಿ ಗುಡಿ ಪಾಡ್ವಾ ಅಂತಾರೆ, ಕೇರಳದಲ್ಲಿ ವಿಷು ಅಂತಾರೆ, ತಮಿಳುನಾಡಿನಲ್ಲಿ ಪುತಾಂಡು ಅಂತಾರೆ, ಹಾಗೆ ಗುಜರಾತ್ನಲ್ಲಿ ಬೈಸಾಖಿ ಬೆಸ್ತುವಾರಸ್ ಅಂತಾರೆ, ಪಂಜಾಬ್ನಲ್ಲಿ ಬೈಸಾಖಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ಹಲವಾರು ನಾಮಗಳಿಂದ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇನ್ನು ನಮ್ಮ ದ್ವಾದಶಿ ರಾಶಿ ಫಲಗಳಲ್ಲಿ ಆ ಕಡೆಯದಾಗಿರುವಂತಹ ಕೊನೆಯದಾಗಿರುವಂತಹ ಈ ಒಂದು ರಾಶಿ ಮೀನಾರಾಶಿ ಯಾವ ರೀತಿಯಾಗಿದೆ ಈ ಒಂದು ಸಂವತ್ಸರದಲ್ಲಿ ಎಂಬುದನ್ನು ನೋಡೋಣ. ಖಂಡಿತ ಮೀನರಾಶಿ ಇದಕ್ಕೆ ಅಧಿಪತಿ ಗುರು ಆಗಿರ್ತದೆ. ಪೂರ್ವ ಪಾದ, ನಾಲ್ಕನೇ ಪಾದ, ಉತ್ತರ ಪಾದ ಮತ್ತು ರೇವತಿ ನಕ್ಷತ್ರಗಳಿಂದ ಕೂಡಿರುವಂತದ್ದು ಈ ಒಂದು ಮಕರ ಮೀನರಾಶಿಗೆ ಸೇರಿರ್ತಾರೆ. ಇನ್ನು ಇದರ ಒಂದು ಆದಾಯ, ವ್ಯಯ, ಆರೋಗ್ಯ, ಅನಾರೋಗ್ಯ, ಸುಖ, ದುಃಖ, ರಾಜಮಾನ, ಅವಮಾನ ಅದನ್ನು ನೋಡೋಣ. ಈ ಒಂದು ರಾಶಿಯವರಿಗೆ ಈ ಒಂದು ಸಂವತ್ಸರದಲ್ಲಿ ಆದಾಯ ಹನ್ನೊಂದಿದ್ರೆ ಖರ್ಚು ಐದಿದೆ, ಗೌರವ ನಾಲ್ಕು ಮತ್ತು ಅವಮಾನ ಎರಡಿದೆ. ಆರೋಗ್ಯ ಆರಾಮಾಗಿರ್ತಾರೆ, ಅನಾರೋಗ್ಯ ಸ್ವಲ್ಪ ಮಟ್ಟಿಗೆ ನಾಲ್ಕರಷ್ಟಿದೆ ಅಂತ ಹೇಳ್ಬೋದು. ಸುಖ ಆರು, ದುಃಖ ಮೂರು ಇದೆ. ಇನ್ನು ಈ ರಾಶಿಯವರಿಗೆ ಈ ಒಂದು ಸಂವತ್ಸರದಲ್ಲಿ ಮಿಶ್ರ ಫಲ ಕಂಡು ಬರಲಿದೆ. ಹಣಕಾಸಿನ ವ್ಯವಹಾರದಲ್ಲಿ ಜಾಗರೂಕರಾಗಿರ್ಬೇಕಾಗ್ತದೆ. ಇನ್ನು ಯಾವುದೇ ಒತ್ತಡ ಮತ್ತು ಪ್ರಲೋಭಗಳಿಗೆ ತಲೆ ಹಾಕಬೇಡಿ ಈ ಒಂದು ರಾಶಿಯವರು. ನಿಮ್ಮ ಆದಾಯ ಚೆನ್ನಾಗಿದೆ ಅಂತ ಹೇಳಿ ಹೆಚ್ಚು ವೆಚ್ಚಗಳು ವೆಚ್ಚಗಳು ಸಹ ತೃಪ್ತಿಕರವಾಗಿರ್ತದೆ ಅವರಿಗೆ. ಅವರು ಎಷ್ಟೇ ಮಟ್ಟಿಗೆ ತಗೊಂಡ್ರು ಕೂಡ ಅವರಿಗೆ ಸಮಾಧಾನವಾಗ್ತದೆ ಅಂತ ಹೇಳಿ ಹೇಳ್ಬೋದು. ಇನ್ನು ಈ ರಾಶಿಯವರು ಹೊಸ ವಾಹನ ಮತ್ತು ಬೆಲೆ ಬಾಳುವಂತಹ ವಸ್ತುಗಳನ್ನು ಖರೀದಿಸಲು ಇಚ್ಛೆ ಪಡ್ತಾರೆ. ಹಾಗೆ ಸ್ವಲ್ಪ ಮಟ್ಟಿಗೆ ಹೊಸದಾಗಿ ಚಿಕ್ಕ ಚಿಕ್ಕ ಆ ಸಮಸ್ಯೆಗಳು ಕೂಡ ಅವರಿಗೆ ಉದ್ಭವ ಆಗ್ತದೆ. ಹಾಗೆ ಇವರಿಗೆ ಸರ್ಕಾರಿ ಕಚೇರಿಗಳಲ್ಲಿ ಯಾವುದೇ ಕೆಲಸವಿದ್ದರೂ ಅದು ಬೇಗನೆ ಆಗುವುದಿಲ್ಲ, ಬಹಳಷ್ಟು ಪ್ರಯತ್ನ ಪಡಬೇಕು ಮತ್ತು ಅವರಿವರ ಸಹಾಯವನ್ನು ನಿರೀಕ್ಷಿಸಬೇಕಾಗ್ತದೆ. ಅಷ್ಟೇ ಅಲ್ಲದೆ ಅವರಿಗೆ ಅದರಿಂದ ಸ್ವಲ್ಪ ತೊಂದರೆಗೆ ಕೂಡ ಒಳಪಡ್ತಾರೆ ಅಂತ ಹೇಳಿ ತೋರ್ಬರ್ತದೆ. ಸ್ವಲ್ಪ ಜಾಗರೂಕತೆಯಾಗಿರ್ಬೇಕು. ಇನ್ನು ಯಾವುದೇ ಟೀಕೆಗಳಿಗೆ ಈ ರಾಶಿಯವರು ಪ್ರತಿಕ್ರಿಯಿಸಬಾರದು. ಹಾಗೆ ಮನೆ ಬದಲಾವಣೆ ಆಗುವ ಸಂದರ್ಭವಿದೆ. ಇನ್ನು ಕುಟುಂಬದಲ್ಲಿ ದಂಪತಿಗಳ ನಡುವೆ ಆಗಾಗ್ಗೆ ವಿವಾದಗಳು ಮತ್ತು ಕಿರಿಕಿರಿಗಳು ಉಂಟಾಗುತ್ತವೆ. ಇನ್ನು ಮಿತವಾಗಿ ಸಮಸ್ಯೆಗಳನ್ನು ಪರಿಹರಿಸಿಕೊಂಡ್ರೆ ಬಹಳ ಅನುಕೂಲ ಅವರಿಗೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಮಾಡ್ಕೊಳ್ತಾರೆ, ಪರಿಹರಿಸ್ಕೊಳ್ತಾರೆ ಈ ರಾಶಿಯವರು ಅಂತ ಹೇಳಿ. ಇನ್ನು ನಿಮ್ಮ ಒಂದು ಕಠಿಣ ಪರಿಶ್ರಮ ಪ್ರತಿಫಲ ನಿಮಗೆ ನೀಡುತ್ತದೆ. ಹಾಗೆ ಉದ್ಯೋಗದಲ್ಲಿರುವವರಿಗೆ ತಮ್ಮ ಅಧಿಕಾರಿಗಳಿಂದ ಕ್ಷಮೆಯಾಚನೆ, ಹಾಗೆ ನಿರುದ್ಯೋಗಿಗಳಿಗೆ ಉದ್ಯೋಗ ಯೋಜನೆಗಳು ಕೂಡ ಅವರಿಗೆ ಅದರ ಒಂದು ಯೋಗ ಕೂಡ ಕೂಡಿ ಬರಲಿದೆ ಅಂತ ತೋರಿ ಬರ್ತದೆ. ಅದೇ ರೀತಿಯಾಗಿ ಕೈಗಾರಿಕಾ ವಲಯಕ್ಕೆ ಸಹ ಅದರಲ್ಲೂ ಕೂಡ ಅವರಿಗೆ ಚೆನ್ನಾಗಿದೆ, ಉತ್ತೇಜನ ಉಂಟಾಗಲಿದೆ. ಹಾಗೆ ವ್ಯಾಪಾರಗಳು ಸಾಮಾನ್ಯವಾಗಿ ನಡೆಯುತ್ತದೆ. ಇನ್ನು ಸಗಟು ವ್ಯಾಪಾರಿಗಳಿಗೆ ಸ್ವಲ್ಪ ಕಷ್ಟ ಮತ್ತು ಕಿರಿಕಿರಿಗಳು ಹೆಚ್ಚು ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಸಣ್ಣ ವ್ಯಾಪಾರಿಗಳಿಗೆ ಸಾಮಾನ್ಯ ಲಾಭ ದೊರಕಲಿದೆ. ವಿದ್ಯಾರ್ಥಿಗಳಿಗೆ ತಾಳ್ಮೆ ಮತ್ತು ಶಿಸ್ತು ಅತ್ಯಂತ ಮುಖ್ಯವಾಗಿರುತ್ತದೆ. ಹಾಗೆ ವಿದ್ಯಾರ್ಥಿಗಳು ಏಕಾಗ್ರತೆಯಿಂದ ವಿದ್ಯಾಭ್ಯಾಸ ಮಾಡಿದರೆ ಉತ್ತಮ ಅಂಕ ಗಳಿಸಲು ಅವರಿಗೆ ಸಾಧ್ಯವಾಗ್ತದೆ. ಹಾಗೆ ಈ ರಾಶಿಯವರು ಪುಣ್ಯಕ್ಷೇತ್ರಗಳಿಗೆ ಆಗಾಗ ಭೇಟಿ ನೀಡುವುದರಿಂದ ಅವರಿಗೆ ಮನಸ್ಸಿಗೆ ಸಮಾಧಾನಕರವಾಗಲಿದೆ ಅಂತ ಹೇಳಿ ಹೇಳ್ಬೋದಾಗಿದೆ. ಖಂಡಿತ ಚೆನ್ನಾಗಿದೆ ಈ ರಾಶಿ, ಇಲ್ಲ ಅನ್ನೋದಿಲ್ಲ, ಆದ್ರೆ ಸ್ವಲ್ಪ ತಾಳ್ಮೆ ಇರಬೇಕು ಅಂತ ಹೇಳಿ ಹೇಳ್ಬೋದು. ಇನ್ನು ಯಾವುದೇ ರಾಶಿಯಾಗಲಿ ಅದಕ್ಕೆ ಚಿಕ್ಕ ಪುಟ್ಟ ಸಮಸ್ಯೆ ಅಂತ ಇದ್ದಿರ್ತದೆ, ಅದಕ್ಕೆ ಖಂಡಿತ ಪರಿಹಾರ ನಾನು ತಿಳಿಸ್ತೇನೆ. ಈ ಒಂದು ರಾಶಿಗೆ ಪರಿಹಾರ ಅಂತಂದ್ರೆ ಶ್ರೀ ಸುಬ್ರಹ್ಮಣ್ಯೇಶ್ವರನ ಆರಾಧನೆ ಮತ್ತು ಶಿವನ ಅಭಿಷೇಕ ಮಾಡೋದ್ರಿಂದ ಖಂಡಿತ ಅವರಿಗೆ ಲಾಭದಾಯಕವಾಗಲಿದೆ, ಹಾಗೆ ಮನಸ್ಸಿಗೆ ತೃಪ್ತಿ ಕೂಡ ಉಂಟಾಗಲಿದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.